ನಮಸ್ಕಾರ, thank you for supporting me. ನಿಮ್ಮೆಲ್ಲರೂ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ನಿಮ್ಮ ಸಪೋರ್ಟ್ ನೋಡಿ ನನಗೂ ಅಷ್ಟೇ ತುಂಬಾ ಖುಷಿ ಆಯಿತು. ಹೀಗೆ ಸಪೋರ್ಟ್ ಮಾಡ್ತೇವೆ ಅಂತ ಹೇಳ್ತಾ ಇವತ್ತು ನಾನು ನಿಮ್ಗೆಲ್ರಿಗೂ ಅದರಕ್ಕೆ ಕಹಿ ಉದರಕ್ಕೆ ಸಿಹಿ, ನಮ್ಮ ಕೂಡಲ ಸಂಗಮ ದೇವರ ಮಾತು ಬೇವ ಸವಿದಂತೆ ಅನ್ನೋ ಹಾಗೆ ಬಾಯಿಗೆ ಕಹಿ ಆದರೂ ಆರೋಗ್ಯಕ್ಕೆ ತುಂಬ ಉಪಯೋಗಕರವಾದಂಥ ಹಾಗಲಕಾಯಿ ಪಲ್ಯ ಹೇಗೆ ಮಾಡೋದು ಅಂತೇಳಿ ತೋರಿಸ್ತಿದ್ದೀನಿ. ಬನ್ನಿ ನೋಡೋಣ. ಮೊದಲಿಗೆ ನಾವು ಒಂದು ಬಾಣಲಿಯಲ್ಲಿ ಹಾಗಲಕಾಯಿ ಹಾಕ್ಕೊಂಡು ಅದನ್ನು ಅದ್ರ ಜೊತೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಯೂಶ್ವಲಿ ಮನೇಲಿ ಹಾಗಲಕಾಯಿ ಪಲ್ಯ ಅಂದಿದ ತಕ್ಷಣ ಅಯ್ಯೋ ಹಾಗಲಕಾಯಿ ಪಲ್ಯನಾ ಅಂತ ಹೇಳ್ತಾರೆ. ಆದರೆ ಇದರ ಹೆಲ್ತ್ ಬೆನಿಫಿಟ್ಸ್ಗಳನ್ನ ಕೇಳಿದರೆ ವೀಕ್ಲಿ ಟ್ವೈಸ್ ಆದರೂ ನಾವು ಇದನ್ನು ತಿನ್ನಲೇಬೇಕು. ಹಾಗಲಕಾಯಲ್ಲಿ ಪ್ರೋಟೀನ್ ತುಂಬಾ ಇದೆ, ಮತ್ತು ವಿಟಮಿನ್ ಎ ಇದೆ, ವಿಟಮಿನ್ ಸಿ ಇದೆ. ಇದು ಅಲ್ಲದೆ ಸೂಕ್ಷ್ಮ ಪೋಷಕಾಂಶಗಳು ಇದರಲ್ಲಿ ತುಂಬಾ ಇದ್ದಾವೆ. ನಮಗೆಲ್ರಿಗೂ ಗೊತ್ತು ಶುಗರ್ ಪೇಷಂಟ್ಗಳಿಗೆ ಹಾಗಲಕಾಯಿ ತುಂಬ ಒಳ್ಳೆ ಮನೆಮದ್ದು ಅಂತೇಳಿ. ಶುಗರ್ಗಲ್ದೇ ಇನ್ನಿತರ ರೋಗಗಳಿಗೂ ಕೂಡ ಇದೊಂದು ಅತ್ಯುತ್ತಮ ಮನೆಮದ್ದು ಆಗಿ. ಲಿವರ್ನ ನಾವು ನಮ್ಮ ಶರೀರದ ಶಕ್ತಿ ಕೇಂದ್ರ ಅಂತ ಹೇಳ್ತೀವಿ. ಸೊ ಲಿವರ್ಗೆ ಸಂಬಂಧಿಸಿದಂಥ ಕಾಯಿಲೆಗಳಾದ ಮಲಬದ್ಧತೆ ಆಗಿರ್ಬೋದು, ಕರುಳಿನ ಮೇಲಿನ ಹುಣ್ಣುಗಳಾಗಿರ್ಬೋದು, ಮತ್ತು ಜಂತು ಹುಳುವಿನ ಸಮಸ್ಯೆಗಳು, ಇವೆಲ್ಲವಕ್ಕೂ ಕೂಡ ಹಾಗಲಕಾಯಿ ತುಂಬ ಒಳ್ಳೆ ಮನೆಮದ್ದಾಗಿದೆ. ಅದಲ್ಲದೆ ಇದು ಮೈಗ್ರೇನ್ಗೂ ಕೂಡ ತುಂಬ ಒಳ್ಳೆ ಮನೆಮದ್ದಾಗಿದೆ. ಹಾಗಲಕಾಯಿ ಪೇಸ್ಟಿಗೆ ಸ್ವಲ್ಪ ಹಸಿ ಶುಂಠಿ ಪೇಸ್ಟನ್ನು ಎರಡನ್ನು ಮಿಕ್ಸ್ ಮಾಡಿ ಹಣೆಗೆ ಹಚ್ಕೊಳ್ಳೋದ್ರಿಂದ ಮೈಗ್ರೇನ್ ಕಡಿಮೆ ಆಗುತ್ತೆ. ಇದು 1 ಆರ್ 2 ಟೈಮ್ಸ್ ಮಾಡಿದರೆ ಕಡಿಮೆ ಆಗೋಲ್ಲ. ಸೊ ಕಂಟಿನ್ಯೂಸ್ ಆಗಿ ಒಂದು ವೀಕು ಆರ್ 15 ಡೇಸ್ ಆದರೂ ಮಾಡಬೇಕು. ಇದರ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಆಯುರ್ವೇದದಲ್ಲೂ ಕೂಡ ರೆಫರ್ ಮಾಡಿದ್ದಾರೆ. ನೋಡಿ, ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ನಾವು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಹಾಗೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಆಗಿದ ತಕ್ಷಣ, ಅಂದರೆ ಈರುಳ್ಳಿಯ ಹಸಿ ವಾಸನೆ ಕಡಿಮೆ ಆಗಿದ ತಕ್ಷಣ ನಾವು ಇದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ನಾನು ಟೊಮೊಟೊ ಆ್ಯಡ್ ಮಾಡ್ತಿದ್ದೀನಿ. ಟೊಮೊಟೊನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾವು ಫ್ರೈ ಮಾಡಿರುವಂಥ ಹಾಗಲಕಾಯಿನ ಅದರೊಳಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಎಸ್, ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಯೂಶ್ವಲಿ ಮಕ್ಕಳಿಗೆ ಈ ಪಲ್ಯ ಅಂದಿದ ತಕ್ಷಣ ಇಷ್ಟ ಆಗಲ್ಲ. ಹಾಗಲಕಾಯಿ ಪಲ್ಯನ ಅಯ್ಯೋ ಕಹಿ ಇರುತ್ತೆ, ತಿನ್ನೋಕ್ಕಾಗಲ್ಲ ಅಂತ ಹೇಳ್ತಿರ್ತಾರೆ. ಬಟ್ ನಮ್ಮ ಮನೇಲಿ ಆಗಿಲ್ಲ, ಧನುಗೆ ಈ ಪಲ್ಯ ತುಂಬಾ ಇಷ್ಟ ಆಗುತ್ತೆ. ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ಮತ್ತು ಶ್ರೇಷ್ಠ ಭವಿತಂಗೆ ಇಬ್ಬರಿಗೂ ಕೂಡ ಇದು ಇಷ್ಟ ಆಗಲ್ಲ. ಭವಿತ್ ಒಂದು ಸ್ವಲ್ಪ ಮೂಡಿ ಫೆಲ, ಅವನಿಗೆ ಒಂದೊಂದು ಸರಿ ತಿಂತಾನೆ, ಒಂದೊಂದು ಸರಿ ತಿನ್ನಲ್ಲ. ಸೊ ಹಾಗಾಗಿ ಭವಿತಿಗಷ್ಟೇ ಆಪ್ಷನ್ ಇದೆ, ಆದರೆ ಶ್ರೇಷ್ಠ ಧನುಗೆ ಆಪ್ಷನ್ ಇಲ್ಲ, ತಿನ್ನಲೇಬೇಕು. Because ಅದು ಒಳ್ಳೆಯದು ಅಂತ ಅಂದಮೇಲೆ ನಾವು ಅವ್ರಿಗೊಂದು ಸ್ವಲ್ಪ ಬಲವಂತ ಮಾಡಿಸಿ ಅಥವಾ ಅರ್ಥ ಮಾಡಿಸಿ ತಿನ್ನಿಸೋದ್ರಲ್ಲಿ ತಪ್ಪೇನಿಲ್ಲ ಅನ್ನೋದು ನನ್ನ ಒಪಿನಿಯನ್ನು. ಎಸ್, ನೋಡಿ ನಾನು ಇದಕ್ಕೆ ಸ್ವಲ್ಪ ಕಾಯಿ ಆ್ಯಡ್ ಮಾಡ್ತಿದ್ದೀನಿ. ಇದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು.
ಲಿವರು ಮತ್ತು ಶುಗರ್ಗಳಿಗೆ ಅಷ್ಟೇ ಅಲ್ಲದೆ ಸ್ಕಿನ್ ಡಿಸೀಸ್ಗಳಲ್ಲೂ ಕೂಡ ಇದು ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ. ಯೂಶ್ವಲಿ ಸೋರಿಯಾಸಿಸ್ ಆಗಿರ್ಬೋದು, ಮತ್ತು ಸ್ಕಿನ್ ಅಲರ್ಜಿಗಳಾಗಿರ್ಬೋದು, ಮತ್ತು ಬ್ಲಡ್ಡಲ್ಲಿರೋ ಟಾಕ್ಸಿಸ್ನು ಕಡಿಮೆ ಮಾಡುತ್ತೆ. ಅದಲ್ಲದೆ ಯಾರಿಗೆಲ್ಲ ಮಲಬದ್ಧತೆ ಸಮಸ್ಯೆ ಇರುತ್ತೋ, ಸೊ ಅವ್ರು ರಾತ್ರಿ ಮಲಗೋಕ್ಕಿಂತ ಮುಂಚೆ ಒಂದು 10 to 15 ml ಹಾಗಲಕಾಯಿ ಜ್ಯೂಸ್ ಕುಡಿಯೋದ್ರಿಂದ ಈ ಮಲಬದ್ಧತೆ ಸಮಸ್ಯೆಯಿಂದ ಪಾರಾಗ್ಬೋದಾಗಿದೆ. Back to recipe. So ನಾನು ಇದಕ್ಕೆ ಸ್ವಲ್ಪ ಹುಣಸೆಹಣ್ಣಿನ ರಸ, ಖಾರದ ಪುಡಿ, ಸಾಂಬಾರು ಪುಡಿ ಆ್ಯಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಡ್ಯಾಂಡ್ರಫ್ ಸಮಸ್ಯೆ ಇರುತ್ತಲ್ಲ ಅವರೆಲ್ಲ ಹಾಗಲಕಾಯಿಗಳನ್ನು ತಗೊಂಡು ಅದರ ಸಿಪ್ಪೆ ಇರುತ್ತಲ್ಲ ಅದನ್ನು ತಗೊಂಡು ರೂಟ್ಗಳಲ್ಲಿ, ಕೂದಲಿನ ರೂಟ್ ಇರುತ್ತಲ್ಲ ಅಲ್ಲಿಗೆ ಉಜ್ಜಿ ಅದರ ಜೊತೆಗೆ ಅದನ್ನು ಸ್ವಲ್ಪ ಮೊಸರು, ತಲೆಗೆಲ್ಲ ಮೊಸರು ಹಚ್ಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಟು ತಲೆ ಸ್ನಾನ ಮಾಡೋದ್ರಿಂದ ಸೊ ಡ್ಯಾಂಡ್ರಫ್ ಸಮಸ್ಯೆ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ನಾನಿಲ್ಲಿ ಖಾರದ ಪುಡಿ ಮತ್ತು ಹುಣಸೆಹಣ್ಣಿನ ರಸ, ಸಾಂಬಾರು ಪುಡಿ ಹಾಕಿರೋದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2-3-5 ಮಿನಿಟ್ಸ್ ರೋಸ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿವರೆಗೂ ನಾವು ಹಾಗಲಕಾಯಿ ತಿನ್ನೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದ್ದಾವೆ ಅಂತೇಳಿ ನೋಡಿದ್ವಿ. ನಾವು ಹಾಗಲಕಾಯಿನ ಯಾವುದ್ಯಾವ್ದ್ರ ಜೊತೆ ತಿನ್ನಬಾರ್ದು ಅಂತ ನೋಡೋದಾದರೆ, ಹಾಗಲಕಾಯಿನ ನಾವು ಹಾಗಲಕಾಯಿ ಪಲ್ಯ ಆಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಏನೇ ಒಂದಾಯಿತು, ಹಾಗಲಕಾಯಿ ತಿಂದಿದ ತಕ್ಷಣ ಮೂಲಂಗಿ, ಮೊಸರು, ಹಾಲು ಮತ್ತು ಮಾವಿನ ಹಣ್ಣನ್ನು ತಿನ್ನೋಕ್ಕೆ ಹೋಗಬಾರ್ದು. ನಾನು ಇದಕ್ಕೆ ಇವಾಗ ಶೇಂಗಾ ಮತ್ತು ಕುರ್ಶಣಿ ಪುಡಿಯನ್ನು ಮಿಕ್ಸ್ ಮಾಡಿದೆ. ಈಗ ನಮಗೆ ಆರೋಗ್ಯಕರವಾದ ರುಚಿಕರವಾದ ಹಾಗಲಕಾಯಿ ಪಲ್ಯ ರೆಡಿ ಆಯಿತು. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.